ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾವ ವಿದ್ಯಾರ್ಥಿ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನಡ್ತಾ ಇರ್ತೀವಿ. ಇಲ್ಲಿ ನೋಡೋದಾದ್ರೆ ಹುದ್ದೆಗಳು ನೋಡ್ಬೋದು. ಇಲ್ಲಿ ಪೋಸ್ಟ್ಗಳು ಯಾವ ರೀತಿ ಪೋಸ್ಟ್ಗಳು ಅಂತ, ಟೆಕ್ನಿಕಲ್ ಅಸಿಸ್ಟೆಂಟ್, ಅದೇ ರೀತಿಯಾಗಿ ಇಂಜಿನಿಯರಿಂಗ್ ಮತ್ತು ಆಡಿಯೋ ವಿಜುವಲ್, ಅದರ ಜೊತೆಗೆ ಇನ್ನೂ ಹಲವಾರು ಹುದ್ದೆಗಳನ್ನು ಕರೆದಾರೆ. ಇಲ್ಲಿ ನೋಡಿ, ಟೆಕ್ನಿಷಿಯನ್ಸ್ ಆಯ್ತು, ಜೂನಿಯರ್ ಸ್ಟೆನೋಗ್ರಾಫರ್, ಈ ರೀತಿಯಾಗಿ ಹುದ್ದೆಗಳು ಇರ್ತಾವೆ. ಇದಕ್ಕೆ ಯಾವ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ನೋಡೋದಾದರೆ ಸ್ಯಾಲ್ರಿ ನೋಡ್ಕೋಬೋದು ಮೊದಲು ನೀವು. 34,400ರಿಂದ 1,12,400ರವರೆಗೂ ನಿಮ್ಗೆ ಬೇಸಿಕ್ ಸ್ಯಾಲ್ರಿ ಇರ್ತೈತಿ. ಮತ್ತು ಇದಕ್ಕೆ SCಯಲ್ಲಿ ಒಂದು ಪೋಸ್ಟ್ ಇರ್ತೈತಿ. SCಯಲ್ಲಿ ಒಂದು ಪೋಸ್ಟು, OBC ಆಯ್ತು, ST ಆಯ್ತು, ಯಾವುದೇ ರೀತಿಯಾಗಿ ಇರೋದಿಲ್ಲ. ಕೇವಲ SCಯಲ್ಲಿ ಒಂದು ಪೋಸ್ಟ್ ಇರ್ತೈತಿ. ಇದಕ್ಕೆ ಇಲ್ಲಿ ನೋಡ್ಬೋದು, ಗ್ರೂಪ್ ಬಿ ವೃಂದದ ಹುದ್ದೆ ಆಗಿರ್ತೈತಿ. ಮತ್ತು ಇದಕ್ಕೆ ಯಾವ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ BSc complete ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ first class in 3 years diploma, ಅದ್ರ ಜೊತೆ CS ಅಥವಾ IT complete ಮಾಡಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೋಬೋದು. ಇದು ಯಾವ ವಿದ್ಯಾರ್ಥಿ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದ್ರೆ ಇಲ್ಲಿ ಚೆಕ್ ಮಾಡ್ಕೋಬೋದು ನೀವು. ಇಲ್ಲಿ ನೋಡ್ಕೋಬೋದು, ಟೆಕ್ನಿಷಿಯನ್ಸ್ ನೋಡ್ಕೋಬೋದು. ಅದೇ ರೀತಿಯಾಗಿ ಇಲ್ಲಿ ನೋಡೋದಾದ್ರೆ ಜೂನಿಯರ್ ಸ್ಟೆನೋಗ್ರಾಫರ್ ನೋಡ್ಕೋಬೋದು. ಇದಕ್ಕೆ ಮಂತ್ಲಿ ಸ್ಯಾಲ್ರಿ ನೋಡೋದಾದರೆ 25,500ರಿಂದ 81,100ರವರೆಗೂ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಮತ್ತು ಟೋಟಲಾಗಿ ಎರಡು ಪೋಸ್ಟ್ ಇರ್ತಾವೆ. UR ಅಲ್ಲಿ ಒಂದು ಇರ್ತೈತಿ ಮತ್ತು OBCಯಲ್ಲಿ ಒಂದು. ಇದು ಗ್ರೂಪ್ ಸಿ ವೃಂದದ ಹುದ್ದೆ ಆಗಿರ್ತೈತಿ. ಇದಕ್ಕೆ ಸೆಕೆಂಡ್ PUC ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ಕಂಪ್ಯೂಟರ್ ಟೈಪಿಂಗ್ ಸ್ಪೀಡ್ ಇರಬೇಕು. ಇಲ್ಲಿ ನೋಡ್ಕೋಬೋದು, ಕಂಪ್ಯೂಟರ್ ಟೈಪಿಂಗ್ ಯಾವ ರೀತಿಯಾಗಿ ಸ್ಪೀಡ್ ಇರಬೇಕಂತ ಕೊಟ್ಟಿದ್ದಾರೆ. ಮತ್ತು ಇಂಗ್ಲೀಷ್, ಹಿಂದಿ ಒಳಗೆ ಅಷ್ಟೇ ಇರ್ತೈತಿ ನಿಮ್ಮ ಕಂಪ್ಯೂಟರ್ ಟೈಪಿಂಗ್. ಮತ್ತು ಅದೇ ರೀತಿಯಾಗಿ ಡ್ರೈವರ್ ಹುದ್ದೆಗಳು ನೋಡ್ಕೋಬೋದು ಇಲ್ಲಿ ಗ್ರೂಪ್ ಸಿ ವೃಂದದ. ಇದಕ್ಕೆ 19,900ರಿಂದ 63,200ರವರೆಗೂ ಸ್ಯಾಲ್ರಿ ಇರ್ತೈತಿ. ಮತ್ತು STಲಿ ಒಂದು ಇರ್ತೈತಿ. ಇದಕ್ಕೆ ನೀವು ಜಸ್ಟ್ 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಲೈಸೆನ್ಸ್ ಇರಬೇಕು, ಹೆವಿ ಮೋಟರ್ ಲೈಸೆನ್ಸ್ ಇರಬೇಕು. ಅದೇ ರೀತಿ ಕುಕ್ ನೋಡ್ಕೋದಾದ್ರೆ ಇದಕ್ಕೂ ಕೂಡ ಡಿಗ್ರಿ, ಡಿಪ್ಲೊಮಾ ಪಾಸ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಗೆ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೇಕಾಕತಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಕೋಬೋದು, ಟೋಟಲಾಗಿ 19,900ರಿಂದ 63,200ರವರೆಗೂ ಸ್ಯಾಲ್ರಿ ಇರ್ತೈತಿ. ಅದೇ ರೀತಿ ನೀವು ಎಲ್ಲ ಚೆಕ್ ಮಾಡ್ಕೋದು. ಲ್ಯಾಬ್ ಅಟೆಂಡೆಂಟ್ಗೆ ಯಾವ ವಿದ್ಯಾರ್ಥಿ ಇದ್ದವ್ರು ಹಾಕೊಳ್ಳೋದು ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಆಯ್ತು, ಇವ್ನ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಲ್ಯಾಬ್ ಅಟೆಂಡೆಂಟ್ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಸೆಕೆಂಡ್ PUC science ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಕನಿಷ್ಠ 60% ಆಗಿರ್ಬೇಕು ನಿಮ್ಮದು ಅದರಲ್ಲಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇವ್ನ ಚೆಕ್ ಮಾಡ್ಕೋರಿ. ನಮ್ಮ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರೋದನ್ನು ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಏಜ್ ಲಿಮಿಟ್ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ನೋಡೋದಾದ್ರೆ 18ರ ಕನಿಷ್ಠ ಇರಬೇಕು ಮತ್ತು ಗರಿಷ್ಠ 28 ವರ್ಷ. ಮತ್ತು ಇಂಜಿನಿಯರಿಂಗಲ್ಲಿ ನೋಡ್ಕೋದಾದ್ರೆ ಇದಕ್ಕೂ ಕೂಡ ಕನಿಷ್ಠ 18, ಗರಿಷ್ಠ 28 ಇರ್ತೈತಿ. ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಆಡಿಯೋ ವಿಜುವಲ್ದ ಕನಿಷ್ಠ 18 ಮತ್ತು ಗರಿಷ್ಠ 28. ಟೆಕ್ನಿಕಲ್ ಫೀಲ್ಡ್ ಆತು, ಇವು ನೋಡ್ಕೋಬೋದು ನೀವು. ಮತ್ತು ಅಸಿಸ್ಟೆಂಟ್ ಗ್ರೇಡ್ 2 3 ನೋಡ್ಕೋಬೋದು ಇಲ್ಲಿ, ಕನಿಷ್ಠ 18 ಮತ್ತು ಗರಿಷ್ಠ 27.
ಮತ್ತು ಕುಕ್ಕದಲ್ಲಿ ಯಾವ ಬಟನ್ದಾಗ ನೀವು ನೋಡ್ಕೋಬೋದು, ಕನಿಷ್ಠ ಎಷ್ಟೆಷ್ಟು ಏಜ್ ಐತಿ. ಒಂದಕ್ಕೆ 18ರಿಂದ 28 ಐತಿ. ಅದೇ ರೀತಿ ಒಂದಕ್ಕೆ 18ರಿಂದ 28 ಇರ್ತೈತಿ. ಅವನ್ನ ಚೆಕ್ ಮಾಡ್ಕೊಬೋದು ನೀವು. ಚೆಕ್ ಮಾಡೋದೀಗ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೀವು ಎಕ್ಸಾಮ್ ಪ್ಯಾಟರ್ನ್ ಕೂಡ ನೋಡ್ಕೋಬೋದು. ಈ ಎಕ್ಸಾಮ್ ಪ್ಯಾಟರ್ನ್ ಆತು ಈ PDF ಅಲ್ಲಿ ಹಾಕಿರ್ತ, ನೀವು ಎಕ್ಸಾಮ್ ಪ್ಯಾಟರ್ನ್ ನೋಡ್ಕೋಬೋದು. ಇದಕ್ಕೆ ಒಂದೊಂದು ಥರ ಇಲ್ಲಿ ನೋಡ್ಬೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ಬೇರೆ ರೀತಿ ಇರ್ತೈತಿ ಮತ್ತು ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ ಬೇರೆ ರೀತಿಯಾಗಿ ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ. ಮತ್ತು junior stenographer, assistant grade 3 ಮತ್ತು ಡ್ರೈವರ್ ಹುದ್ದೆಗಳಿಗೆ, ಕುಕ್, ಈ ರೀತಿಯಾಗಿ ಬೇರೆ ಬೇರೆ ಇರ್ತೈತಿ. ಇದು ನೀವು ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೊಂಡು ಹಾಕೋರಿ. ಮತ್ತು ನೆಗೆಟಿವ್ ಮಾರ್ಕಿಂಗ್ ನೋಡಿದ್ರೆ 1/4 ಇರ್ತೈತಿ ನೆಗೆಟಿವ್ ಮಾರ್ಕಿಂಗ, 0.25. ನಾಲ್ಕು ತಪ್ಪಾದ್ರೆ 1 ಮಾರ್ಕ್ಸ್ ಹೋಕತಿ. ಮತ್ತು ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಿದ್ದೀರಲ್ಲ, ಅವರು ನಮಗೆ Government Job Update Telegram ಗ್ರೂಪ್ನಲ್ಲಿ ಈ ಅಪ್ಲೈ ಲಿಂಕ್ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದೀರಲ್ಲ, ಅಂಥವ್ರು Subscribe ಮಾಡ್ಕೋರಿ.